News 5ಗೆ ಸ್ವಾಗತ. ಕೋಲಾರ ತಾಲೂಕಿನ ವಕ್ಕಲೇರಿ ಹೋಬಳಿಯ ಕೂತಾಂಡಹಳ್ಳಿ ಗ್ರಾಮದಲ್ಲಿ ಮುನೇಶ್ವರ ಸ್ವಾಮಿ ದೇವಾಲಯದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಳೆದ ಒಂದು ವರ್ಷದ ಹಿಂದೆ ಗ್ರಾಮದ ಟಿವಿ ಶ್ರೀನಿವಾಸನವರು ತಮ್ಮ ಜಮೀನಿನಲ್ಲಿ ಮುನೇಶ್ವರ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿದ್ರು. ಜೊತೆಗೆ ದೇವಾಲಯದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಮನೆ ಮಾತು ಕೂಡ ಆಗಿತ್ತು. ಈ ಹಿನ್ನೆಲೆಯಲ್ಲಿ ದೇವಾಲಯದ ಮೊದಲ ವರ್ಷದ ವಾರ್ಷಿಕೋತ್ಸವವನ್ನು ಕೂತಾಂಡಹಳ್ಳಿ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ರು. ಇನ್ನು ಮುನೇಶ್ವರ ಸ್ವಾಮಿ ದೇವಾಲಯವನ್ನ ವಿವಿಧ ರೀತಿಯ ಹೂಗಳಿಂದ ಅಲಂಕರಿಸಲಾಗಿತ್ತು. ಜೊತೆಗೆ ಕಳೆದೆರಡು ದಿನಗಳಿಂದ ಕಳಶ ಪೂಜೆ ಸೇರಿದಂತೆ ಗ್ರಾಮದಲ್ಲಿ ಮುನೇಶ್ವರ ಸ್ವಾಮಿಯ ಉತ್ಸವ ನಡೆಸಿದ್ರು. ಈ ವೇಳೆ ಪೂಜಾರಿ ಆನಂದ್ ಗೋಕುಲ್ ಅವರು ಮುನೇಶ್ವರ ಸ್ವಾಮಿಯ ವಿಶೇಷ ಪೂಜೆ ಸಲ್ಲಿಸಿದ್ರು. ಇನ್ನು ಇದೇ ವೇಳೆ ಕೊರಗಜ್ಜನ ಕಾಂತಾರ ನೃತ್ಯ ಎಲ್ಲರ ಗಮನ ಸೆಳೆಯಿತು. ಮೊದಲ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು, ಭಕ್ತಾದಿಗಳು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಇನ್ನು ಬಂದಿದ್ದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಕೂಡ ಮಾಡಲಾಯಿತು.
ಇದು ನಮ್ಮ ಮಾವರ ಮನೆ. ಇಲ್ಲಿ ಅವ್ರ ಜಮೀನಲ್ಲಿ ಮುನೇಶ್ವರನ ದೇವಸ್ಥಾನ ಕಟ್ಟಿದ್ದಾರೆ. ಒಂದು ವರ್ಷ ಆಗಿದೆ. ಇದು ಫಸ್ಟ್ನೇ ವರ್ಷ ವಾರ್ಷಿಕೋತ್ಸವ ಮಾಡ್ತಾ ಇದ್ದಾರೆ. ಇದು ಭಕ್ತಾದಿಗಳಿಗೆಲ್ಲ ಒಳ್ಳೆಯದಾಗಿದೆ. ಅದರಿಂದ ನಾವು ಊರಿನ ಭಕ್ತರಿಗೆಲ್ಲ ಒಂದು ವಿಜೃಂಭಣೆಯಿಂದ ಇವತ್ತು ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ವರ್ಷ ವರ್ಷನೂ ಇದೇ ಥರ ಮಾಡಬೇಕು ಅಂತ ಭಗವಂತನ ಹತ್ರ ನಾವು ಕೇಳ್ಕೊತಾ ಇದ್ದೀವಿ. ನಮಗೆ ಧೈರ್ಯ ಕೊಡಲಿ. ಮತ್ತು ಈ ನಮ್ಮ ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಮಳೆ ಬೆಳೆ ಎಲ್ಲ ಆರೋಗ್ಯ ಎಲ್ಲರಿಗೂ ಆ ಭಗವಂತನ ಕಾಪಾಡಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಇವತ್ತೇನೇನು ಕಾರ್ಯಕ್ರಮ?
ಇವತ್ತು ಕಾಂತಾರ ಇದೆ, ಮತ್ತು ಇದು ಬೆಳ್ಳಿ ರಥ ಆ ಭಗವಂತಂದು ಮುನೇಶ್ವರಂದು ಊರಿನ ಮೆರವಣಿಗೆ ಇದೆ. ಬೆಳಗ್ಗೆಗೆ ಆ ಯಪ್ಪನಿಗೆ ಪ್ರಸಾದ ಯೋಗ ಇದೆ, ಪ್ರಸಾದ ವಿನಿಯೋಗ. ಬೆಳಗ್ಗೆ ಕಳಶದ ಪೂಜೆ ಆಯಿತು. ಇದು ಮೊದಲನೇ ವರ್ಷ ಆ ಯಪ್ಪನ ನಡೆಸ್ಕೊಡ್ತಾ ಇದ್ದಾರೆ. ಇದೇ ಥರ ನಾವು ವರ್ಷ ವರ್ಷ ನಡೆಸಬೇಕಂತ ಆ ಯಪ್ಪನ ಹತ್ರ, ಭಗವಂತನ ಹತ್ರ ನಾವು ಕೋರ್ತಾ ಇದ್ದೀವಿ.
ನಾವು ಮುನೇಶ್ವರ ಪ್ರತಿಷ್ಠಾಪನೆ ಮಾಡಿ ಒಂದು ವರ್ಷ ಆಗಿದೆ. ಈ ಸಾರಿ ದೇವ್ರನ್ನ ಮೆರವಣಿಗೆ ಮಾಡಿ ಕಾಂತಾರವನ್ನು ಕರೆಸಿ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ನಾವು ಮಾಡಿಬಿಟ್ಟು ಪ್ರಸಾದ ವಿನಿಯೋಗ ಮಾಡಬೇಕು ಅಂತ ಹೇಳಿ.